ಎಲ್ಲ ನಾಡಿನ ಸಮಸ್ತ ಜನತೆಗೆ ಈ ಹೊಸ ವರ್ಷ ನಾವು ಆಚರಣೆ ಮಾಡುವಂಥ ಈ ಸಂದರ್ಭದಲ್ಲೇ ಮತ್ತೊಂದು ನಮ್ಮ ಸಂಭ್ರಮದ ರೈತರು ಮತ್ತು ಸಾರ್ವಜನಿಕರು ಹಳ್ಳಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಸಂಕ್ರಾಂತಿ ನಮಗೆ ಮುಂದಿನ ಎರಡು ದಿವಸದಲ್ಲಿ ಹದಿನಾಲ್ಕನೇ ತಾರೀಕು ಆಚರಣೆ ಮಾಡೋಕ್ಕೆ ನಮ್ಮ ಮುಂದೆ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಈ ಬಾರಿ ನಾಗಮಂಗಲದಲ್ಲೇ ಇಡೀ ನನ್ನ ಕುಟುಂಬ ಮತ್ತು ಶಾಸಕರುಗಳು ಸೊ ಎಲ್ಲರೂ ಒಂದು ದೇವಲಾಪುರ ಒಂದು ಶಾಲಾ ಆವರಣದಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ನಾನು ನನ್ನ ಕುಟುಂಬ ಸಮೇತ ಬರ್ತಾ ಇದ್ದೀನಿ. ನಮ್ಮ ಅನೇಕ ಶಾಸಕರುಗಳು ಬರ್ತಾ ಇದ್ದಾರೆ, ಅಧಿಕಾರಿಗಳು, ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನಾಡಿನ ವಿವಿಧ ಕ್ರೀಡೆಗಳನ್ನ ಬೆಳಗ್ಗೆಯಿಂದ ಹದಿನಾಲ್ಕನೇ ತಾರೀಕು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ವಿವಿಧ ಕ್ರೀಡೆಗಳನ್ನ ಅಲ್ಲಿ ನಡೆಸೋದ್ರ ಮೂಲಕ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ನಮ್ಮ ಮೈಸೂರು ಪ್ರೊಫೆಸರ್ ಕೃಷ್ಣೇಗೌಡರು ಮತ್ತು ರಿಚರ್ಡ್ ಅವರು ಒಂದು ತಂಡದವರು ಸಹ ಸಂಕ್ರಾಂತಿ ಹಬ್ಬದ ಒಂದು ನಗೆ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿದೆ. ಜೊತೆಗೆ ಕಿಚ್ಚಾಯಿಸೋದಿರ್ಬೋದು, ವಿವಿಧ ಏನು ನಮ್ಮ ಹಳ್ಳಿಯ ಪದ್ಧತಿ ಇದೆ, ಚಟುವಟಿಕೆಗಳಿದೆ, ಅದೆಲ್ಲವನ್ನೂ ಸಹ ನಿಮ್ಮ ಜೊತೆಯಲ್ಲಿ ಸೇರಿ ನಾನು ಮಾಡಬೇಕು ಅನ್ನೋ ಆಸೆ ಭಾಳ ದಿವಸದ ನಂತರ ನಾವು ಹಳ್ಳಿನಲ್ಲಿ ಮಾಡ್ತಿದ್ದಂಥ ಒಂದು ಈ ಹಬ್ಬವನ್ನು ಅಲ್ಲೇ ಮಾಡಬೇಕು ಅನ್ನೋ ಒಂದು ಇಚ್ಛೆ ನನಗೆ ಬಂದಿರೋದ್ರಿಂದ ತಮ್ಮ ಸಮ್ಮುಖದಲ್ಲೇ ಮಾಡಬೇಕು ಅಂತ ದೇವಲಾಪುರ ಒಂದು ಪಬ್ಲಿಕ್ ಶಾಲೆನೂ ಸಹ ಅವತ್ತು ಓಪನ್ ಇದೆ ಬೆಳಿಗ್ಗೆ. ಈ ಎಲ್ಲ ಕಾರ್ಯಕ್ರಮಗಳು ಸಹ ದೇವಲಾಪುರ ಟೌನ್ನಲ್ಲಿ ಒಂದು ಸರ್ಕಾರಿ ಶಾಲಾ ಆವರಣದಲ್ಲಿ ಮಾಡ್ತಾಯಿದ್ವಿ. ದಯಮಾಡಿ ಇಡೀ ತಾಲೂಕಿನ ಎಲ್ಲ ಮುಖಂಡರುಗಳು, ಜನರು ಮತ್ತು ದೇವಲಾಪುರ ಹೋಬಳಿಯ ವಿಶೇಷವಾಗಿ ನನ್ನೆಲ್ಲ ತಾಯಂದಿರು, ಯುವಕರು, ಹಿರಿಯರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳು. ನಮಸ್ಕಾರ.